ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Divi agriculture and other information YouTube ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನೀವು ದನ ಸಾಕಾಣಿಕೆ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ ಅಂತ ಅಂದಾಗ ನಿಮಗೆ ಒಣ ಹುಲ್ಲನ್ನ ಶೇಖರಣೆ ಮಾಡಿಟ್ಟಿರ್ತೀರ. ಬಟ್ ಒಣ ಹುಲ್ಲು ಖಾಲಿ ಆದಾಗ ಅಥವಾ ಒಣ ಹುಲ್ಲು ಖಾಲಿಯಾಗಿದೆ, ನಾವು ಹಸಿ ಹುಲ್ಲು ಹಾಕಿಲ್ಲ ಅಂತ ಅಂದಾಗ ನೀವು ಈ ರೀತಿಯ ಸಸ್ಯಗಳನ್ನು ಕೂಡ ದನಗಳಿಗೆ ಅಥವಾ ಕುರಿಗಳಿಗೆ ಹಾಕ್ಬೋದು. ನೋಡ್ಬೋದು ನೀವಿಲ್ಲಿ, ಇದೇ ಆ ಸಸ್ಯ. ನೋಡಿದ್ರಲ್ಲ, ಈ ಸಸ್ಯವನ್ನು ನೀವು ದನಗಳಿಗೆ ಅಥವಾ ಕುರಿಗಳಿಗೆ ಹಾಕ್ಬೋದು. ಆದರೆ ಕುರಿಗಳಿಗೆ ನೀವು ಒಮ್ಮೆಲೇ ಇದನ್ನು ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅವು ಉಚ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಒಣ ಹುಲ್ಲಿನ ಜೊತೆ ಇದನ್ನು ಮಿಕ್ಸ್ ಮಾಡಿ ಹಾಕಿ ಕುರಿಗಳಿಗೆ ಇದನ್ನು ರೂಢಿ ಮಾಡಿಸ್ಬೇಕಾಗತ್ತೆ. ಕುರಿಗಳಿಗೆ ಇದನ್ನು ರೂಢಿ ಮಾಡಿಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅವು ಒಂದು ವಾರದ 1-2 ದಿನದ ಹೊತ್ತುಗಳಲ್ಲಿ, 1-2 ಹೊತ್ತುಗಳಲ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇದರಿಂದ ನಿಮಗೆ ದನಗಳಿಗಾಗಲಿ ಕುರಿಗಳಿಗಾಗಲಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಮೈ ಹಿಡಿಯುತ್ತೆ ಅಥವಾ ದನಗಳು ತುಂಬ ಚೆನ್ನಾಗಿ ಹಾಲು ಕೊಡ್ತವೆ ಅಂತಲ್ಲ, ಅವುಗಳ ಹೊಟ್ಟೆ ತುಂಬಿಸ್ಲಿಕ್ಕೆ ಏನೂ ಪ್ರಾಬ್ಲಮ್ ಇರಲ್ಲ. ಯಾಕಂತ ಹೇಳಿದ್ರೆ ನೀವು ಹುಲ್ಲನ್ನು ಶೇಖರಣೆ ಮಾಡಿರೋದು ಖಾಲಿ ಆದಾಗ ನೀವು ಈ ಥರ ಐಡಿಯಾಗಳನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಮತ್ತು ನೀವು ಈ ಥರ ಗಿಡಗಳನ್ನು ನೀವೇನು ಹುಡುಕುವ ಅವಶ್ಯಕತೆ ಇರಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಹಕ್ಲುಗಳಲ್ಲಿ ಮತ್ತು ನಿಮ್ಮ ಬೇಲಿ ಸೈಡ್ಗಳಲ್ಲಿ ಇದು ಇದ್ದೇ ಇರುತ್ತೆ ಆಲ್ಮೋಸ್ಟ್ ಆಲು. ಇದನ್ನು ತಗೊಬಂದು ಕುರಿ ಸಾಕಾಣಿಕೆ ದನ ಸಾಕಾಣಿಕೆಯನ್ನು ಮಾಡ್ಬೋದು. ನೀವು ದಿನಾಗಲೂ ಕುರಿಗಳಿಗೆ ಜೋಳ ಅಥವಾ ಹಿಂಡಿಯನ್ನು ಹಾಕ್ತಾ ಇರ್ತೀರ, ಆದರೆ ಅದಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳೆಲ್ಲ ಸಿಗ್ತಾ ಹೋಗುತ್ತೆ. ನೀವು ಅದರ ಹೊಟ್ಟೆ ತುಂಬಿಸುವಂಥ ಭಾರವನ್ನು ಹೊತ್ತಿದ್ರೆ ಇದನ್ನು ನೀವು ಹಾಕ್ಬೋದು, ಯಾವ ರೀತಿ ಸಮಸ್ಯೆ ಏನಿಲ್ಲ. ನೀವು ಒಂದು ವೇಳೆ ಈ ಗಿಡವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಕುರಿಗಳಿಗೆ ಹಾಕಿದಾಗ ಅದನ್ನು ತಿನ್ನಲಿಲ್ಲ ಅಂತ ಹೇಳಿದ್ರೆ ನೀವು ಇನ್ನೊಂದು ಐಡಿಯಾ ಕೂಡ ಮಾಡ್ಬೋದು. ಈ ಥರ ಮಿಕ್ಸ್ ಇರುವ ಹುಲ್ಲು ಜೊತೆ ನೋಡಿ, ಈ ಥರ ಮಿಕ್ಸ್ ತುಂಬ ಹುಲ್ಲಿರುವಂಥ ಜಾಗದಲ್ಲಿ ಹುಲ್ಲನ್ನು ಕೊಯ್ಕೊಬಂದು ಆ ಹುಲ್ಲಿನ ಜೊತೆ ಇದನ್ನು ಮಿಕ್ಸ್ ಮಾಡಿ ಹಾಕೋದ್ರಿಂದ ಕೂಡ ಕುರಿಗಳು ದನಗಳು ಎರಡನ್ನೂ ಮಿಕ್ಸ್ ಮಾಡಿ ತಿಂತವೆ. ಮತ್ತು ನೀವು ನೋಡ್ಬೋದು, ಒಂದು ವೇಳೆ ನಿಮ್ಮ ಹಕ್ಕಲುಗಳಲ್ಲಿ ಎಲ್ಲ ಮಿಕ್ಸ್ ಇರುವಂಥ ಸಸ್ಯಗಳೇ ನಿಮಗೆ ಸಿಗುತ್ತೆ. ನೀವು ಆ ಥರದನ್ನು ತೊಗೊಬಂದು ಹಾಕ್ಬೋದು. ಮತ್ತು ನೀವು ನೋಡಿರ್ತೀರ ಲಂಡನ್ ಗಿಡ ನೋಡಿ, ಇದನ್ನು ಹಾಕಿದ್ರೆ ಕುರಿಗಳು ತಿನ್ನಲ್ಲ, ಲಂಡನ್ ಗಿಡವನ್ನು ತಿನ್ನಲ್ಲ. ಇದನ್ನು ನೀವು ಬೇರ್ಪಡಿಸಿ ಕುರಿಗಳಿಗೆ ಹಾಕಬೇಕಾಗತ್ತೆ. ಮತ್ತು ಇಲ್ಲಿ ನೋಡ್ಬೋದು, ಈ ಗಿಡನೂ ಕುರಿಗಳು ತಿನ್ನಲ್ಲ, ಈ ಥರದ ಗಿಡಗಳನ್ನೆಲ್ಲ ತಿಂತವೆ. ಇವನ್ನೆಲ್ಲ ಗಿಡಗಳನ್ನು ನೀವು ನಿಮ್ಮ ಕುರಿಗಳಿಗೆ ಹಾಕಿ ಆಹಾರ ಪೂರೈಕೆಯನ್ನು ಮಾಡ್ಬೋದು. ಮತ್ತು ನೀವು ಆದಷ್ಟು ಬೇಗ ಕುರಿಗಳಿಗೆ ನೀವು ಹೇಳ್ಬೋದು, ಈ ಥರ ಹುಲ್ಲಲ್ಲಿ ಮಿಕ್ಸ್ ಇರುವಂಥ ಗಿಡಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ಹಾಕಿದಾಗ ಕುರಿಗಳು ತಿಂದು ಅವಕ್ಕೇನು ಹೆಚ್ಚು ಕಮ್ಮಿ ಆಗಲ್ವಾ ಅಂತ. ಅದಕ್ಕೆ ನಾವೇನು ಮಾಡಬೇಕಂತ ಹೇಳಿದ್ರೆ ಈ ಹುಲ್ಲಿಗೆ ಕಳೆನಾಶಕ ಅಥವಾ ಏನಾದರೂ ಹೊಡೆದೇ ನೋಡ್ಕೋಬೇಕಾಗತ್ತೆ. ನಿಮ್ಮದೇ ಹಕ್ಕಲಾದರೆ ಪರವಾಗಿಲ್ಲ, ಬೇರೆಯವ್ರ ಹಕ್ಕಲಾದರೆ ಅವ್ರ ಹತ್ರ ವಿಚಾರಿಸ್ಕೊಳ್ಳಿ. ಆ ಥರ ಹೊಡೆದೇ ಇರೋದನ್ನು ತೆಗೆದುಕೊಂಡು ಹೋಗಿ ಹಾಕಿದಾಗ ಅವು ಬೇಕಾಗಿರೋದನ್ನು ತಿಂದು ಬೇಡದೇ ಇರೋದನ್ನು ಅಲ್ಲೇ ಬಿಡ್ತವೆ. ಯಾಕಂತ ಹೇಳಿದ್ರೆ ಅವಕ್ಕೆ ಯಾವ್ದು ಬೇಕು ಯಾವುದು ಬೇಡ ಅಂಥೇಳಿ ಅವಕ್ಕೆ ಗೊತ್ತಾಗತ್ತೆ. ಅವು ಬೇಕಾಗಿರೋದನ್ನು ತಿಂದು ಬೇಡದೇ ಇರೋದು ಅಲ್ಲೇ ಬಿಡ್ತವೆ. ಆ ಬಿಟ್ಟಿರೋದನ್ನು ತೆಗೆದು ನೀವು ನಿಮ್ಮ ಗೊಬ್ಬರದ ಗುಂಡಿಗಳಿಗೆ ಹಾಕ್ಬೋದು. ಸಗಣಿ ಗೊಬ್ಬರದ ಜೊತೆ ಹಾಕಿ, ಕುರಿ ಗೊಬ್ಬರದ ಜೊತೆ ಹಾಕಬೇಡಿ. ಮತ್ತು ಯಾರು ಕುರಿ ಗೊಬ್ಬರವನ್ನು ತೆಗೆದುಕೊಂಡು ಹೋಗಲ್ಲ, ನಿಮಗೆ ಸರಿಯಾದ ರೇಟ್ ಕೊಡಲ್ಲ. ಅದಕ್ಕೆ ನೀವು ಸಗಣಿ ಗೊಬ್ಬರದ ಜೊತೆ ಹಾಕಿದಾಗ ನಿಮಗೆ ಗೊಬ್ಬರನೂ ಆಗುತ್ತೆ, ಮತ್ತು ಕುರಿಗಳಿಗೆ ಅಥವಾ ದನಗಳಿಗೆ ಅದು ಆಹಾರವಾಗಿ ಕೂಡ ಬಳಕೆಗೆ ಬರುತ್ತೆ. ಇದು ನೀವು ಇದನ್ನು ನೋಡ್ಕೋಬೋದು. ಆದಷ್ಟು ಚೆನ್ನಾಗಿ ಕುರಿ ಸಾಕಾಣಿಕೆ ಮಾಡಿ ಯಶಸ್ಸು ಕಾಣಲಿ ಅಂತ ಹಾರೈಸ್ತಾ, ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ Divi agriculture YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವೀಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.